ಎಲ್ಲರಿಗೂ ನಮಸ್ಕಾರ. ನಾನು ಕೆ ಆರ್ ವೆಂಕಟೇಶ್. ನಾನು ಇಂದು ಪ್ರಾಚಾರ್ಯರಾದ ಎಚ್ಚೆಸ್ಕೆ ಅವರ ಹನಿ ಸಮೂಹ ಒಂದು ಇದರಲ್ಲಿರುವ ಐದು ಚುಟುಕುಗಳನ್ನು ಓದುತ್ತಿದ್ದೇನೆ. ಮೊದಲಿಗೆ ಮೊದಲನೆಯ ಚುಟುಕು ಆತ್ಮಹತ್ಯೆ. ನಲ್ಲೆ ಆತ್ಮಹತ್ಯೆ ಮಹಾಪಾಪ, ನಾ ಬಲ್ಲೆ. ಆದರೆ ಒಮ್ಮೆಯಾದರೂ ನಿನ್ನ ಪ್ರೀತಿಯ ಕಡಲಲ್ಲಿ ಮುಳುಗಿ ಹೋಗಲು ನನ್ನ ಏಕೆ ಬಿಡಲೊಲ್ಲೆ? ಚುಟುಕು ಎರಡು. ರಾಜಕಾರಣಿ: ಮಾತಾಡಲೇನೂ ಇಲ್ಲದಿದ್ದಾಗಲೂ ಮಾತಾಡಬಲ್ಲೆಯಾ? ಮಾತಾಡಲಿದ್ದಾಗ ತೆಪ್ಪಗಿರಬಲ್ಲೆಯಾ? ಹಾಗಾದರೆ ಹೋಗು, ರಾಜಕಾರಣಿಯಾಗು. ಮೂರನೆಯ ಚುಟುಕು ನಡುವಯಸ್ಸು. ವ್ಯಕ್ತಿಯ ಬದುಕಿನಲ್ಲಿ ನಡುವಯಸ್ಸೇ ಶ್ರೇಷ್ಠ. ಏಕೆನ್ನುತ್ತೀರಾ? ಯೌವನ ಜಾರಿ ಮುನ್ನಡೆದ ಹಾಗೆಲ್ಲ ಮೆದುಳು ಸಣ್ಣ, ನಡು ದಪ್ಪ. ನಾಲ್ಕನೇ ಚುಟುಕು ಬದುಕಿಯೂ ಸತ್ತವ. ಅರವತ್ತರಲ್ಲೊಬ್ಬ ತೀರಿಕೊಂಡ. ಒಬ್ಬರು ಹೀಗೆಂದರು, ಸತ್ತು ಹೋದನೇ ಪಾಪ? ಇನ್ನೊಬ್ಬರು ಕೇಳಿದರು, ಅವನು ಇದುವರೆಗೂ ಬದುಕಿದ್ದ ಅಂತೀರಾ? ಐದನೆಯ ಚುಟುಕು ಮತದಾನ. ನನಗೇ ಮತ ನೀಡಿ, ಯೋಗ್ಯ ಅಭ್ಯರ್ಥಿಗೆ ಮತ ನೀಡಿ ಅಂತೀರಾ ಅಭ್ಯರ್ಥಿಗಳೇ? ನನಗಿರೋದೊಂದೇ ಮತ, ಇಬ್ಬರಿಗೂ ಕೊಡೋದು ಹೇಗೆ ಸಾಧ್ಯ? ನಮಸ್ಕಾರ.